ಅಕ್ಟೋಬರ್ ತರ್ಟಿ ಫಸ್ಟ್ ಫಾರ್ ದ ಮೋಸ್ಟ್ ಪಾರ್ಟ್ ಈಸ್ ಕನ್ಸಿಡರ್ಡ್ ಆಸ್ ಹ್ಯಾಲಿನ್ಸ್ ಡೇ ಸೊ ಅಕ್ಟೋಬರ್ ಮೂವತ್ತೊಂದನೇ ದಿನ ದಿನದಂದು ಹ್ಯಾಲಿನ್ಸ್ ಡೇ ಎಂಬುದಾಗಿ ಅನೇಕರು ಇದನ್ನು ಮಾಡ್ತಾರೆ ಆ್ಯಂಡ್ ಲಾಟ್ ಆಫ್ ಟೈಮ್ಸ್ ಪೀಪಲ್ ಜಸ್ಟ್ ಥಿಂಕ್ ದಟ್ ಯು ನೋ ವಾಟ್ ಇಟ್ ಇಸ್ ಜಸ್ಟ್ ಸಮ್ ಫಂಡ್ ಅನೇಕರು ಹೆಚ್ಚಿಸ್ತಾರೆ ಇದು ಒಂದು ಆಸೆಕ್ಕಾಗಿ ಮಾತ್ರ ಮಾಡುವಂಥದ್ದು ಎಂಬುದಾಗಿ ಸೊ ಸಮ್ಟೈಮ್ಸ್ ಪೀಪಲ್ ಡ್ರೆಸ್ ಅಪ್ ಸಮ್ಸ್ ಪೀಪಲ್ ಜಸ್ಟ್ ಹ್ಯಾವ್ ಸಮ್ ಫನ್ ಡೆಕೋರೌಂಡ್ ಸೆಲೆಬ್ರೇಟಿಂಗ್ ಆ್ಯಂಡ್ ದ ಟ್ರೂತ್ ಇಸ್ ದೇ ಡೋಂಟ್ ಈವನ್ ಥಿಂಕ್ ಅಬೌಟ್ ದ ರಿಯಾಲಿಟಿ ಆಫ್ ದ ಇಂಪ್ಲಿಕೇಶನ್ಸ್ ಆಫ್ ಇಟ್ ಆದರೆ ಅನೇಕರು ಅದನ್ನ ಹಾಸ್ಯವಾಗಿ ತಕ್ಕೊಳ್ತಾರೆ ಕೆಲವರು ಒಂದು ವಿಚಿತ್ರವಾಗಿರುವಂಥ ವಸ್ತ್ರ ಧಾರಣೆಯನ್ನ ಮಾಡ್ಕೊಳ್ತಾರೆ ಇನ್ನು ಕೆಲವರು ತುಂಬಾ ಹಾಸ್ಯ ಮಾಡ್ತಾರೆ ಆದರೆ ಅದರ ಹಿಂದೆ ಇರುವಂತಹ ಕೆಲವು ಹಿನ್ನೆಲೆಗಳನ್ನು ಅನೇಕರು ಅರ್ಥ ಮಾಡಿಕೊಳ್ಳುವುದಿಲ್ಲ ಬಟ್ ಐ ವಾಂಟ್ ವಾನ್ ಯು ಆ್ಯಂಡ್ ಟೆಲ್ ಯು ದಟ್ ನೆವರ್ ಗೋ ಬೈ ವಾಟ್ ಯು ಸಿ ಆನ್ ದಿ ಔಟ್ ಸೈಡ್ ಆಲ್ವೇಸ್ ಟ್ರೈ ಟು ಇನ್ಫರ್ ವಾಟ್ ಈಸ್ ಹ್ಯಾಪ್ನಿಂಗ್ ಬಿಹೈಂಡ್ ದ ಸೀನ್ಸ್ ಆದ್ದರಿಂದ ನಾನು ನಿಮ್ಮನ್ನು ಎಚ್ಚರಿಸ್ತೇನೆ ಯಾವಾಗಲೂ ಕೂಡ ಆಚೆ ನೀವು ನೋಡುವಂಥದ್ದಕ್ಕೆ ಆಕರ್ಷಿತರಾಗಬೇಡಿ ಅದರ ಹಿಂದೆ ಏನಿದೆ ಎಂಬುದಾಗಿ ತಿಳ್ಕೊಳ್ಳೋದಕ್ಕೆ ನೀವು ಪ್ರಯತ್ನಿಸಿ ಸಿ ಸಮಟೈಮ್ಸ್ ಟಿಂಗ್ಸ್ ಕ್ಯಾನ್ ಲುಕ್ ವೆರಿ ಗುಡ್ ಆನ್ ದಿ ಔಟ್ ಸೈಡ್ ಯು ಕ್ಯಾನ್ ಪೇಂಟ್ ಇಟ್ ವೆರಿ ವೆಲ್ ಆನ್ ದಿ ಔಟ್ ಸೈಡ್ ಬಟ್ ಬಿಹೈಂಡ್ ದ ಸೀನ್ಸ್ ದೆರ್ ಇಸ್ ಸಮಥಿಂಗ್ ಈವಲ್ ನೋಡಿ ಯಾವಾಗಲೂ ಕೂಡ ವಿಷಯಗಳು ಆಚೆ ತುಂಬ ಆಕರ್ಷಣೀಯವಾಗಿರ್ತದೆ ಆದರೆ ಅದರ ಹಿಂದೆ ನೋಡುವಾಗ ಅದು ತುಂಬ ಕೆಟ್ಟದಾಗಿರ್ತದೆ ಸಿ ದ ಬೈಬಲ್ ಸೇಸ್ ಇನ್ ಸಾಮ್ ತರ್ಟಿ ಫೋರ್ ವರ್ಸ್ ಫೋರ್ಟೀನ್ ಟು ಸಿಕ್ಸ್ಟೀನ್ ಇಟ್ಸ್ ವೆರಿ ಕ್ಲಿಯರ್ಲಿ ಸೀಸ್ ಡಿಪಾರ್ಟ್ ಫ್ರಮ್ ಈವಲ್ ನೋಡಿ ಕೀರ್ತನೆಗಳು ಮೂವತ್ನಾಲ್ಕರಲ್ಲಿ ನಾವು ನೋಡ್ತೇವೆ ದುಷ್ಟತನದಿಂದ ದೂರವಿರಿ ಎಂಬುದಾಗಿ ನಾವು ನೋಡ್ತೇವೆ ಇಟ್ ಈವೆನ್ ಸೇಸ್ ಇನ್ ವರ್ಸ್ ಸಿಕ್ಸ್ಟೀನ್ ದ ಫೇಸ್ ಆಫ್ ದ ಲಾಡ್ ಇಸ್ ಅಗೇನ್ಸ್ಟ್ ದೂ ಈವಲ್ ಸೊ ಹಾಗೆ ಯೋವನ್ನು ಯಾರು ಈ ದುಷ್ಟತನವನ್ನು ನಡೆಸ್ತಾರೋ ಅವರ ಮೇಲೆ ಕೋಪ ಉಳ್ಳವನಾಗಿದ್ದಾನೆ ಎಂಬುದಾಗಿ ನಾವು ನೋಡುತ್ತೇವೆ ಹಲವೀನ್ ಲುಕ್ಸ್ ರಿಯಲಿ ಗುಡ್ ಫ್ರಮ್ ದಿ ಔಟ್ಸೈಡ್ ದಟ್ ಇಟ್ಸ್ ವೆರಿ ಇನ್ನೋಸೆಂಟ್ ಇಟ್ಸ್ ಜಸ್ಟ್ ಡ್ರೆಸ್ಸಿಂಗ್ ಅಪ್ ಅಂಡ್ ಆಲ್ ಆಫ್ ದಟ್ ಬಟ್ ಬಿಹೈಂಡ್ ದಟ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದಟ್ ದೇರ್ ಇಸ್ ಅ ಕನೆಕ್ಷನ್ ಟು ದ ಅಕಲ್ಟ್ ಕನೆಕ್ಷನ್ ಟು ಈ ವಿಲ್ ಸ್ಪಿರಿಟ್ಸ್ ದೇರ್ಸ್ ಅ ಕನೆಕ್ಷನ್ ಟು ವಿಚ್ ಕ್ರಾಫ್ಟ್ ಅಂಡ್ ದಟ್ಸ್ ವೈ ಯು ನೀಕ್ ಎಟ್ ದ ರೂಟ್ ಆಫ್ ಇಟ್ ಇನ್ಸ್ಟೆಡ್ ಆಫ್ ಥಿಂಕಿಂಗ್ ದಟ್ ಇಟ್ಸ್ಕ್ಸ್ಕ್ಸ್ಕ್ ಫೈನ್ ಫ್ರಮ್ ದಿ ಔಟ್ಸೈಡ್ ಸೊ ಈ ಅಲವಿನ್ ಡೇ ಅನ್ನೋ ಆಚರಣೆಯು ಆಚೆಯಿಂದ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತದೆ ಆದರೆ ಅದು ಒಂದು ಅನೇಕ ಮಾಟ ಮಂತ್ರಗಳಿಗೆ ಅನೇಕ ಒಂದು ದುಷ್ಟನ ಕಾರ್ಯಗಳಿಗೆ ಅದು ಹಿನ್ನೆಲೆಯಾಗಿ ಇದೆ See, ದ ಸೇಮ್ ವೇ ಯು ವಿಲ್ ನಾಟ್ ಪ್ಲೇ with fire ಜಸ್ಟ್ ಬಿಕಾಸ್ ಯು ಹ್ಯಾವ್ ಅ fire extinguisher. ತಿಂಗ್ should ಯು ಶುಡ್ ನಾಟ್ ಪ್ಲೇ just because ಜಸ್ಟ್ ಬಿಕಾಸ್ ಯು oh, you know, I ನೋ ಐ ಆಮ್ ಪ್ರೊಟೆಕ್ಟೆಡ್ ಬೈ ದ ಬ್ಲಡ್ ಆಫ್ ಜೀಸಸ್ ಸೊ ನೋಡಿ ನಾವು ಬೆಂಕಿ ಒಂದಿಗೆ ನಾವು ಆಟ ಆಡುವುದಿಲ್ಲ ನಾವು ಕೆಲವೊಂದನ್ನು ಕೆಲವು ಬೆಂಕಿಯ ರಕ್ಷಿತ ವಸ್ತ್ರಗಳನ್ನ ಧರಿಸಿಕೊಂಡು ಅದೇ ರೀತಿಯಾಗಿ ನಾನು ಯೇಸು ಕ್ರಿಸ್ತನ ರಕ್ತದಿಂದ ನಾನು ಸುರಕ್ಷಿತವಾಗಿದ್ದೇನೆ ಎಂಬುದಾಗಿ ನೀವು ದುಷ್ಟತನದೊಂದಿಗೆ ಆಟವನ್ನು ಆಡಬಾರದು ಸೊ ಐ ವಾಂಟ್ ಟು ಬಿ ವೆರಿ ವಿಜಿಲೆಂಟ್ ಆದ್ರಿಂದ ನೀವೆಲ್ಲರೂ ಕೂಡ ಬಹಳ ಜ್ಞಾನವಂತರಾಗಿರಬೇಕು ಡೋಂಟ್ ಹ್ಯಾವ್ ಎನಿಥಿಂಗ್ ಟು ಡೂ ವಿತ್ ಈವಲ್ ಸೊ ಆದ್ರಿಂದ ಯಾವುದೇ ಒಂದು ಕೆಟ್ಟ ಅದರ ಒಂದಿಗೆ ನಿಮಗೆ ಸಂಬಂಧವಿರಬಾರದು ಸೊ Stay away from anything to do with. Uh, if you look at Deuteronomy 18 uh, from verses 10 to 12, it says, Stay away from any kind of divination and sorcery and omens and. Uh, ಇನ್ ವಿಚ್ ಕ್ರಾಫ್ಟ್ ಅಂಡ್ ಸ್ಪೆಲ್ಸ್ ಮೀಡಿಯಮ್ಸ್ ಆಲ್ ಆಫ್ ದೀಸ್ ಥಿಂಗ್ಸ್ ಆರ್ ಡಿಟೆಸ್ಟಿಬಲ್ ಇನ್ ದ ಹೈಸ್ ಆಫ್ ಗಾಡ್ ವೈ ಡಿ ಯು ವಾಂಟ್ ಪಾರ್ಟ್ ಟೇಕ್ ಇನ್ ದಟ್ ಸೊ ನೋಡಿ ನಾವು ಧರ್ಮೋಪದೇಶ ಕಾಂಡದಲ್ಲಿ ನಾವು ನೋಡ್ತೇವೆ ಎಂಟನೇ ಅಧ್ಯಾಯದಲ್ಲಿ ಎಲ್ಲ ಒಂದು ದುಷ್ಟತನಗಳಿಂದ ಮಾಟ ಮಂತ್ರಗಳಿಂದ ಎಲ್ಲ ವಿಧವಾಗಿರುವಂತಹ ಕೇಡುಗಳಿಂದ ನಾವು ದೂರ ಇರಬೇಕೆಂಬುದಾಗಿ ದೇವರು ನಮಗೆ ಎಚ್ಚರಿಸುತ್ತಾರೆ ದಟ್ಸ್ ಒನ್ ಆಫ್ ದ ರೀಸನ್ಸ್ ಐ ಆಲ್ಸೋ ಟೆಲ್ ಪೀಪಲ್ ಸ್ಟೇ ವೇ ಫ್ರಮ್ ವಾಚಿಂಗ್ ಹಾರರ್ ಮೂವೀಸ್ ಬಿಕಾಸ್ ಥ್ರೂ ದಟ್ ಯು ಆರ್ ಓಪನಿಂಗ್ ದ ಡೋರ್ ಫಾರ್ ಈವಿಲ್ ಸ್ಪಿರಿಟ್ಸ್ ಟು ಕಮ್ ಇನ್ ಟು ಯರ್ ಲೈಫ್ ವೈ ಡೂ ಯು ವಾಂಟ್ ಡೂ ದಟ್ ಸೊ ಆದ್ರಿಂದ ಅನೇಕ ಸಾರಿ ನಾನು ಹೇಳ್ತೇನೆ ನೀವು ಒಂದು ಆರ ಸಿನಿಮಾಗಳನ್ನು ನೀವು ನೋಡಬಾರ್ದು ಯಾಕಂದ್ರೆ ಅವುಗಳ ಮೂಲಕವಾಗಿ ಆ ದೆವ್ವಗಳು ನಿಮ್ಮ ಮನೆಯನ್ನು ಸೇರಿಕೊಳ್ತವೆ ಎಂಬುದಾಗಿ ಅನೇಕ ಸಾರಿ ನಾನು ನಿಮ್ಮನ್ನು ಎಚ್ಚರಿಸಿದ್ದೇನೆ ಸೊ ಟು ಟೇ ದಿಸ್ ಇಸ್ ಮೈ ಚಾಲೆಂಜ್ ಟು ಯು ದಟ್ ಯು ವಿಲ್ ಡಿಪಾರ್ಟ್ ಫ್ರಮ್ ಆಲ್ ಕೈಂಡ್ಸ್ ಆಫ್ ಈವಿಲ್ ಸೊ ಇವತ್ತು ನಾನು ನಿಮ್ಮ ಮುಂದೆ ಒಂದು ಸವಾಲನ್ನು ಹಾಕ್ತಿದ್ದೇನೆ ಎಲ್ಲ ಒಂದು ಕೆಟ್ಟತನದಿಂದ ನೀವು ದೂರ ಇರಿ ಸ್ಟೇ ವೇ ಫ್ರಮ್ ಹ್ಯಾಲೋವಿ ಸ್ಟೇ ವೇ ಫ್ರಮ್ ಆಲ್ ಈ ವಿಲ್ ಅಂಡ್ ಯು ವಿಲ್ ಬಿ ಏಬಲ್ ಟು ಲಿವ್ ದ ಕೈಂಡ್ ಆಫ್ ಕ್ರಿಸ್ಟಿಯನ್ ಲೈಫ್ ದ ಗಾಡ್ ವಾಂಟ್ಸ್ ಟು ಗಿವ್ ಯು ಸೊ ನೋಡಿ ಎಲ್ಲ ಒಂದು ಸೈತಾನನ ಒಂದು ಕಾರ್ಯಗಳನ್ನ ಮಾಡುವಂತ ಎಲ್ಲ ಕಾರ್ಯಗಳಿಂದ ಆಲ್ವಿನ್ಸ್ ಆಗಿರಲಿ ಅಥವಾ ಯಾವುದೇ ರೀತಿಯ ಕಾರ್ಯಗಳಿಂದ ನೀವು ದೂರ ಆಗ ಖಂಡಿತವಾಗಿ ದೇವರು ಬಯಸುವಂತ ಕ್ರೈಸ್ತ ಜೀವಿತವನ್ನು ನೀವು ಜೀವಿಸೋಕೆ ಹಾಕ್ತದೆ ಆಮೇಲೆ